ಆತ್ಮೀಯ Bhavasar ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ Bhavasar. me Bhavasar, ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me Bhavasar ಎಂದು ಹೆಮ್ಮೆಯಿಂದ ಹೇಳೋಣ. ಮೀ ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ.
ನಮಸ್ತೆ Bhavasar ಬಂಧುಗಳೇ, ಇವತ್ತಿನ ದಿವಸ ಮುಖ್ಯವಾಗಿ ನಾನು ಮಾತಾಡ್ತಿರೋದೇನಪ್ಪ ಅಂತ ಹೇಳಿದ್ರೆ ನಮ್ಮ ಜಾತಿ ಮತ್ತು ಜನಗಣತಿಯ ಬಗ್ಗೆ. ಇದು ಬಹಳ ಸೂಕ್ಷ್ಮವಾದ ವಿಚಾರ ಮತ್ತು ಅಷ್ಟೇ ಗಂಭೀರವಾದಂಥ ವಿಚಾರ. ದಯವಿಟ್ಟು ಎಲ್ಲ ಭಾವಸಾರರು ಸೆಪ್ಟೆಂಬರ್ 22ನೇ ತಾರೀಕಿಂದ ಬರ್ತಕ್ಕಂಥ ಜನಗಣತಿಯ ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ನಿಖರವಾದ ಸರಿಯಾದ ಮಾಹಿತಿಯನ್ನು ನೀಡಬೇಕಾಗಿ ತಮ್ಮನ್ನೆಲ್ಲರೂ ಕೋರ್ಕೊಳ್ತಾ ಇದ್ದೀನಿ. ಮುಂಚೆದಾಗಿ ನಮ್ಮ ಜಾತಿ ಯಾವುದು ಅಂತ ಕೇಳ್ತಾರೆ. ಕ್ರಮ ಸಂಖ್ಯೆ 9ರಲ್ಲಿ ನಮ್ಮ ಜಾತಿ ಯಾವುದು, ಕ್ರಮ ಸಂಖ್ಯೆ 9ರಲ್ಲಿ ನಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನಾವು ಭಾವಸಾರ ಕ್ಷತ್ರಿಯರು ಅಂತ ಹೇಳೋದನ್ನ ಹೆಮ್ಮೆಯಿಂದ ಹೇಳಿ. ಮತ್ತೆ ಬರ್ಸೋದು ಅಷ್ಟೇ, ಭಾವಸಾರ ಕ್ಷತ್ರಿಯ ಅಂತ ಕರೆಕ್ಟಾಗಿ ಬರೆಸಿ. ಅದರದ ಸಂಕೇತ ಕೋಡು, ಜಾತಿಯ ಕೋಡು, ಡಿಜಿಟಲ್ ಕೋಡ್ A0185, A0185. ನಮ್ಮ ಮದರ್ ಅನ್ನೋದನ್ನ ಕ್ರಮ ಸಂಖ್ಯೆ 15ರಲ್ಲಿ ಬರುತ್ತೆ ಅದು. ಅದು ನಮ್ಮ ಮದರ್ ಟಂಗ್ ಯಾವುದು? ಮರಾಠಿ. ಮರಾಠಿ ಅನ್ನೋದನ್ನ ಹೇಳೋದನ್ನ ಮರಿಬೇಡಿ. ನಾವು ಮರಾಠಿ ಅಂದ್ರೆ ಅವ್ರು ಮರಾಠರು ಅಂತ ಏನಾದ್ರು ಜಾತಿನಲ್ಲಿ ಟಿಕ್ ಮಾಡಕ್ ಹೋದ್ರೆ ಅದನ್ನ ಎರೇಸ್ ಮಾಡಿಸಿ, ಅದನ್ನ ತಿದ್ದುಪಡಿ ಮಾಡಿ ನಾವು ಭಾವಸಾರ ಕ್ಷತ್ರಿಯರು ಅನ್ನೋದನ್ನ ಸರಿಯಾಗಿ ನಮೂದಿಸಿ. ನಮ್ಮ motherTongueMarathi. ಮರಾಠಿಯ ಡಿಜಿಟಲ್ ಕೋಡ್ ಬಂದು 06. ಮತ್ತೆ ಅದೇ ರೀತಿ ನಮ್ಮ ಕುಲಕಸುಬು ಏನು ಅಂತ ಕೇಳ್ತಾರೆ. ನಮ್ಮ ಕುಲಕಸುಬು ಅಂದ್ರೆ ನಮ್ಮ ಭಾವಸಾರ ಕ್ಷತ್ರಿಯ ಜನಾಂಗದ ಕುಲಕಸುಬು. ನಮ್ಮ ಕುಲಕಸುಬು ಯಾವ್ದಪ್ಪ ಅಂತ ಹೇಳಿದ್ರೆ ದರ್ಜಿ. ದರ್ಜಿ ಅಂತ ಹೇಳೋದನ್ನ ಮರಿಬೇಡಿ. ಆದ್ರೆ ದರ್ಜಿ ಜಾತಿ ಅಲ್ಲ, ಅದು ನಮ್ಮ ಕುಲಕಸುಬು. ಅದರದ ಸಂಕೇತ ಬಂದು 96, ಅದು ಕಾಲಂ ನಂಬರ್ 28ರಲ್ಲಿ ಬರುತ್ತೆ. ಇದಿಷ್ಟು ನಿಗಾ ಮಾಡಿಕೋಬೇಕು. ಮತ್ತೆ ಇನ್ನೂ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅವ್ರು ಮಾಡಿರೋ ಫಾರ್ಮ್ಯಾಟು ನಮ್ಮ ಕುಲಕಸುಬು ಯಾವುದು ಅಂತ ಕೇಳಿದ್ದಾರೆ. ಆಮೇಲೆ ನಮ್ಮ ಟ್ರೆಡಿಷನಲ್ ಆಕ್ಯುಪೇಷನ್ ಏನು ಅಂತ ಕೇಳ್ತಾರೆ. ಟ್ರೆಡಿಷನಲ್ ಆಕ್ಯುಪೇಷನ್ ಅಂದ್ರೂ ಕುಲಕಸುಬೆ.
ಆ ಟ್ರೆಡಿಷನಲ್ ಆಕ್ಯುಪೇಷನ್ ಅಲ್ಲಿ ನಮಗೆ ಕೋಡ್ ಕೊಟ್ಟಿಲ್ಲ ಟೈಲರಿಂಗ್ ಅನ್ನೋದಕ್ಕೆ. ಅದಕ್ಕೆ ಏನ್ ಮಾಡಬೇಕು ನಾವು? ಇತರೆ ಅಂತಾನೆ ಬರ್ಸ್ಬೇಕು. ಅದಕ್ಕೆ ಇತರೆ ಅನ್ನೋದ ಬರ್ಸೋದಕ್ಕೆ ಕೋಡು 11, ಅದು ಟೈಲರಿಂಗ್ ಅಂತಾನೆ ಬರ್ಸಿ. ನೀವು ಇತರೆ ಅಂತ ಬರ್ಸಕ್ ಹೋಗ್ಬೇಡಿ. ನಮ್ಮ ಕುಲ ಕಸುಬು, ಟ್ರೆಡಿಷನಲ್ ಕಸುಬುನು ಟೈಲರಿಂಗ್ ಅಂತ ಹೇಳೋದನ್ನ ಮರಿಬೇಡಿ. ಅದ್ರದ್ದು ಕೋಡ್ ಬೋರ್ಡ್ ಬಂದು 96. ದಯಮಾಡಿ ಎಲ್ಲ BhavsarKshatriya ಬಂಧುಗಳು ಇದಿಷ್ಟು ತಾವು ಗಣನೆ ಮಾಡಿಕೊಂಡು ಎಲ್ಲ ಬಂದಂತ ಜನಗಣತಿ ಮತ್ತು ಜಾತಿ ಗಣತಿಯಲ್ಲಿ ನಿಖರವಾದ ಮಾಹಿತಿಯನ್ನ ಕೊಡಬೇಕಂತ ತಮ್ಮಲ್ಲೆಲ್ಲರೂ ಪ್ರಾರ್ಥಿಸ್ತೀನಿ. ಇದು ನೀವೇನಾದ್ರು ಮಾಹಿತಿ ಕೊಡದೆ ಹೋದ್ರೆ ನಾವು Bhavasar ಎಷ್ಟು ಜನ ಇದ್ದೀವಿ ಅಂತ ನಾವು ಸರ್ಕಾರದಲ್ಲಿ ನಾವು ತೋರ್ಸ್ಕೊಳಕ್ಕಾಗಲ್ಲ, ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಸಹ ನಾವು ಪಡೆಯೋದಕ್ಕಾಗೋದಿಲ್ಲ. ಮತ್ತೆ ನಾವು ನಮ್ಮಲ್ಲಿ ಪಡ್ಕೊಂಡಿರ್ತಕ್ಕಂಥ ಕೆಟಗರಿ 2A ಏನಿದೆ ಅದನ್ನು ಸಹ ನಾವು ಕಳ್ಕೊಂಡ್ಬಿಡ್ತೀವಿ. ನಾವು ಸರಿಯಾದ ಮಾಹಿತಿ ಕೊಡದೆ ಹೋದ್ರೆ ಮುಂದಿನ ದಿವಸ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದು ಬಹಳ ತೊಂದರೆ ಆಗುತ್ತೆ. ವಿದ್ಯಾಭ್ಯಾಸಕ್ಕಾಗ್ಲಿ ಮತ್ತೆ ಮುಂದೆ ಉದ್ಯೋಗಕ್ಕಾಗ್ಲಿ, ಸರ್ಕಾರಿ ಉದ್ಯೋಗಕ್ಕಾಗ್ಲಿ ಮತ್ತು ಸರ್ಕಾರದಿಂದ ಪಡೆಯುವಂತ ಸವಲತ್ತುಗಳಿಗಾಗಲಿ ಬಹಳ ಅನ್ಯಾಯ ಆಗುತ್ತೆ ನಮ್ಮ ಜನಾಂಗಕ್ಕೆ. ದಯವಿಟ್ಟು ಇದು ಎಲ್ಲ ನಮ್ಮ BhavsarKshatriya ಜನಾಂಗದವರು ಎಲ್ಲರೂ ಇದನ್ನ ಪರಿಗಣನೆಗೆ ತಗೊಂಡು ಸರಿಯಾದ ನಿಖರವಾದ ಮಾಹಿತಿಯನ್ನ ಕೊಡಬೇಕಾಗಿ ತಮ್ಮ ತಮ್ಮಗಳೆಲ್ಲರಲ್ಲೂ ಕಳಕಳಿಯಾಗಿ ನಾನು ಕೇಳ್ಕೊಳ್ತೀನಿ. ತಮ್ಗೇನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ, ತಮ್ಗೇನಾದ್ರು ಸಂಶಯಾಸ್ಪದ ಪ್ರಶ್ನೆ ಏನಾದ್ರು ಬಂತು ಅಂತ ಹೇಳಿದ್ರೆ ನಿಮ್ಮ ಜಿಲ್ಲಾ ಅಧ್ಯಕ್ಷರಿಗೋ, ತಾಲೂಕು ಅಧ್ಯಕ್ಷರಿಗೋ, ಇಲ್ಲ ಹೋಬಳಿ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರಿಗೆ ಕರೆಕ್ಟ್ ಆದಂತ ಮಾಹಿತಿ ನಮ್ಮ ಆಲ್ ಇಂಡಿಯಾ BhavsarKshatriya ಮಹಾಸಭಾಯಿಂದ ನಾವು ರವಾನಿಸಿರ್ತೀವಿ. ಅವ್ರ ಕಡೆಯಿಂದ ನೀವು ಮಾಹಿತಿಯನ್ನ ಪಡೆಯತಕ್ಕದ್ದು. ಎಲ್ಲ ಜಿಲ್ಲಾ ಮತ್ತು ತಾಲೂಕು ಹೋಬಳಿ ಅಧ್ಯಕ್ಷಗಳು ಶ್ರಮ ವಹಿಸಿ ಈ ಒಂದು ಸರ್ವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತಾನೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು. ಜೈ ಹಿಂದ್, ಜೈ Bhavasar.
Please subscribe me Bhavsar channel. Like, share and comment.